ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಶಿವಮಾನಸ ನಿರ್ಗುಣ ಮಾನಸ ಪೂಜೆ, ಶಿವ ಆಗ್ಬೋದು, ವಿಷ್ಣು ಆಗ್ಬೋದು, ದೇವಿ ಆಗ್ಬೋದು, ನಿಮ್ಮ ಯಾವ ಇಷ್ಟ ದೇವತೆಯೂ ಆಗ್ಬೋದು, ನಿರ್ಗುಣ ಮಾನಸ ಪೂಜೆ ಹೇಗೆ ಮಾಡೋದು ಅದರ ಬಗ್ಗೆ ಭಗವತ್ಪಾದ ಶಂಕರಾಚಾರ್ಯರು ಬರೆದಿದ್ದ ಬರೆದಿರುವ ಒಂದು ಶಿವಮಾನಸ ಪೂಜಾ ಸ್ತೋತ್ರವನ್ನು ನಾನು ಪಾರಾಯಣ ಮಾಡಿದ್ದೆ. ಈ ವಿಡಿಯೋದಲ್ಲಿ ಒಟ್ಟಾರೆ ಅದರ ಅರ್ಥ ಏನು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಇಲ್ಲಿ ಶಿಷ್ಯನು ಒಂದು ಶಿಷ್ಯರು ಎಲ್ಲ ಸೇರಿಕೊಂಡು ಅದರಲ್ಲೊಬ್ಬ ಶಿಷ್ಯ ಒಂದು ಪ್ರಶ್ನೆ ಕೇಳ್ತಾನೆ, ಗುರುವೇ, ಅದ್ವೈತ ತತ್ವ ತತ್ವದಲ್ಲಿರುವವರು ನಿರಾಕಾರವಾದ ಪರಬ್ರಹ್ಮವನ್ನು ದೇವರು ಎಂದು ತಿಳಿದಿರ್ತಾರೆ. ಯಾರು? ಜ್ಞಾನಿಗಳು. ಅದ್ವೈತ ವೇದಾಂತವನ್ನು ಅಂದರೆ ಉಪನಿಷತ್ತುಗಳನ್ನು ಓದಿದಾಗ ನಮಗೆ ಕಂಡುಬರುವ ಭಗವಂತ ಎಂದರೆ ಪರಬ್ರಹ್ಮ ತತ್ವ, ಆತ್ಮತತ್ವ, ನಿರ್ಗುಣ, ನಿರಾಕಾರ, ನಾಮರಹಿತ ಭಗವಂತ. ಈಗ ನಾಮಸಹಿತ, ಗುಣಸಹಿತ, ಆಕಾರ ಸಹಿತ ಭಗವಂತನನ್ನು ಪೂಜೆ ಮಾಡ್ಬೋದು. ಆದರೆ ಆಕಾರ ಇಲ್ಲದ, ಗುಣವಿಲ್ಲದ, ನಾಮವಿಲ್ಲದ ಭಗವಂತನನ್ನು ಪೂಜೆ ಮಾಡುವುದು ಹೇಗೆ ಎಂದು ಇಲ್ಲಿ ಶಿಷ್ಯನು ಕೇಳ್ತಾ ಇದ್ದಾನೆ. ಎಲ್ಲ ಕಡೆ ವ್ಯಾಪಿಸಿರುವ, ಎಲ್ಲ ಕಾಲದಲ್ಲಿಯೂ ಇರುವ ಪರಮಾತ್ಮನಿಗೆ ಆಸನ ಕೊಡು ಎಂದರೆ ಭಗವಂತನೇ ಸರ್ವವ್ಯಾಪಿಯಾಗಿದ್ದಾನೆ. ಹದಿನಾಲ್ಕು ಲೋಕಗಳಲ್ಲೂ ಪರಬ್ರಹ್ಮ ತತ್ವದ ವ್ಯಾಪಕತ್ವ ಇದೆ. ಈ ಪರಬ್ರಹ್ಮ ರೂಪಿ ಪರಮಾತ್ಮನಿಗೆ ಈ ಹದಿನಾಲ್ಕು ಲೋಕವನ್ನು ಬಿಟ್ಟು ಎಲ್ಲಿ ಆಸನ ಕೊಡುವುದು ಅಥವಾ ಆಸನ ಕೊಟ್ಟು ಕೂತ್ಕೊಳ್ಳಿಸೋದು ಎಲ್ಲಿ ಅನ್ನೋದು ಅವನ ಪ್ರಶ್ನೆ. ಮೊದಲು ಆವಾಹನೆ ಮಾಡ್ತಾನೆ ಪೂಜೆಯಲ್ಲಿ ಭಗವಂತನು, ಅವನನ್ನು ಎಲ್ಲಿ ಆವಾಹನೆ ಮಾಡುವುದು? ಎಲ್ಲ ಲೋಕಗಳಿಗೆ ಆಧಾರನಾಗಿರೋ ಭಗವಂತನಿಗೆ ನಾವು ಆಸನ ಕೊಡುವುದು ಹೇಗೆ? ನಿತ್ಯ ನಿರ್ಮಲನಾದ, ನಿತ್ಯ ಶುದ್ಧ ಬುದ್ಧನಾದ, ನಿತ್ಯ ಶುದ್ಧ ಬುದ್ಧ ಮುಕ್ತನಾದ ಚೈತನ್ಯ ಸ್ವರೂಪಿಯಾದ ಪರಬ್ರಹ್ಮನಿಗೆ, ಅಂದರೆ ಭಗವಂತನಿಗೆ ಹೇಗೆ ಸ್ನಾನ ಮಾಡಿಸುವುದು, ಅಂದರೆ ಹೇಗೆ ಅಭಿಷೇಕ ಮಾಡುವುದು, ಹೇಗೆ ಆಚಮನೀಯ ಕೊಡುವುದು, ಹೇಗೆ ಪಾದ್ಯವನ್ನು ಕೊಡುವುದು, ಸರ್ವವ್ಯಾಪಕತ್ವವಿರುವ ಸರ್ವವ್ಯಾಪಕನಿಗೆ ಹೇಗೆ ಬಟ್ಟೆ ತೊಡಿಸುವುದು, ಅಂದರೆ ಬಟ್ಟೆಯನ್ನು ನಾವು ವಸ್ತ್ರಗಳನ್ನು ಭಗವಂತನಿಗೆ ಅರ್ಪಿಸ್ತೇವಲ್ವ, ಇದು ಹೇಗೆ ತೊಡಿಸುವುದು ಹೇಗೆ? ಅಸಂಗನಾಗಿರುವ ಪರಬ್ರಹ್ಮಕ್ಕೆ ಹೇಗೆ ಗಂಧ ಹಚ್ಚುವುದು? ಆ ಪರಬ್ರಹ್ಮ ತತ್ವಕ್ಕೆ, ರೂಪರಹಿತವಾದ ಆ ಪರಬ್ರಹ್ಮ ಪರಮಾತ್ಮನಿಗೆ ಹೇಗೆ ಅರ್ಚನೆ ಮಾಡುವುದು? ರೂಪವೇ ಇಲ್ಲದವನಿಗೆ ಅಲಂಕಾರ ಮಾಡುವುದಾದರೂ ಹೇಗೆ? ಯಾವುದೇ ನಿರ್ದಿಷ್ಟವಾದ ಸ್ಥಳವಿಲ್ಲದೆ ಎಲ್ಲ ಕಡೆಯೂ ಇರುವವನಿಗೆ, ಎಲ್ಲರದಲ್ಲಿ ಎಲ್ಲರಲ್ಲೂ ಇರುವವನಿಗೆ, ಅಣು ರೇಣು ತೃಣಕಾಷ್ಟಗಳಲ್ಲಿ ಪರಿಪೂರ್ಣವಾಗಿರುವವನಿಗೆ ಧೂಪ ದೀಪ ಆರತಿ ನೈವೇದ್ಯ ಮಾಡುವುದಾದರೂ ಹೇಗೆ? ಇದು ಹೇಗೆ ಸಾಧ್ಯ? ಯಾವ ರೀತಿಯಲ್ಲಿ ಮಾಡೋದು? ಎಲ್ಲವನ್ನೂ ಪ್ರಕಾಶಿಸುವವನಿಗೆ ನಾವು ದೀಪವನ್ನು ಇಟ್ಟು ಬೆಳಗುವುದು ಹೇಗೆ? ಭಗವಂತನ ಪ್ರಕಾಶದಿಂದಲೇ, ಪ್ರಕಾಶವೆಂಬ ಅರಿವಿನಿಂದಲೇ ಹದಿನಾಲ್ಕು ಲೋಕಗಳು, ಇಡೀ ಬ್ರಹ್ಮಾಂಡವು ಕೂಡಿಕೊಂಡಿದೆ. ಹಾಗೆ ಹಾಗಿದ್ದಾಗ ಅವನಿಗೆ ಯಾವ ಬೆಳಕನ್ನು ನಾವು ಕೊಡುವುದು? ಹಾಗಾಗಿ ಅವನನ್ನು ಬೆಳಗುವುದು ಹೇಗೆ? ಪ್ರದಕ್ಷಿಣೆ ನಮಸ್ಕಾರ ಹಾಕುವುದು ಎಲ್ಲಿಗೆ? ಯಾಕೆಂದರೆ ಸರ್ವವ್ಯಾಪಿಯಾದ ಭಗವಂತ ನಮ್ಮಲ್ಲೂ ಇದ್ದಾನೆ, ನಾವೇ ಅಹಂ ಬ್ರಹ್ಮಾಸ್ಮಿ, ಭಗವಂತ ಸ್ವರೂಪರಾಗಿದ್ದೇವೆ. ತತ್ವಮಸಿ, ನೀವು ಭಗವಂತನ, ಇಲ್ಲಿ ಎಲ್ಲರೂ ಭಗವಂತನ ಸ್ವರೂಪರೇ ಆಗಿದ್ದಾರೆ ಎಂದು ಅದ್ವೈತ ತತ್ವದಲ್ಲಿ ಹೇಳಿದಾಗ ನಾವು ನಮಸ್ಕಾರ ಮಾಡುವುದು ಎಲ್ಲಿಗೆ, ಯಾರಿಗೆ? ವೇದಗಳು ಹೇಳುವಂತೆ ನೋಡಲಾರದ, ಯೋಚಿಸಲಾರದ, ಮುಟ್ಟಲಾರದ, ಒಳಗೂ ಹೊರಗೂ ಎಲ್ಲ ಕಡೆಯಲ್ಲಿಯೂ ಅವ್ಯಕ್ತ ರೂಪದಿಂದ ಇರುವ ಭಗವಂತನಿಗೆ ಹೇಗೆ ಸ್ತೋತ್ರ ಮಾಡಬೇಕು ಎಂದು ಶಿಷ್ಯನು ಪ್ರಶ್ನೆ ಕೇಳ್ತಾ ಇದ್ದಾನೆ. ಈಗ ಗುರುವು ಶಿಷ್ಯನ ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡು, ಯಾಕಂದರೆ ಇಲ್ಲಿ ನಾವು ಮಾಡ್ತಾ ಇರೋದೇನು? ನಿರ್ಗುಣ ಮಾನಸ ಪೂಜೆ. ಒಂದು ಎರಡು ವಿಚಾರಗಳು. ಒಂದು, ರೂಪರಹಿತನಾದ, ಗುಣರಹಿತನಾದ, ನಾಮರಹಿತವನಾದ, ಅಂದರೆ ಈ ಮೂರು ಇಲ್ಲದ, ಅಂದರೆ ನಿರಾಕಾರನಾದ ಭಗವಂತನನ್ನು ಮನಸ್ಸಿನಲ್ಲಿ ಹೇಗೆ ಪೂಜೆ ಮಾಡುವುದು ಅನ್ನೋದು ಪ್ರಶ್ನೆ.
ಇದಕ್ಕೆ ಉತ್ತರಿಸುತ್ತಾ ಗುರುವು ಹೀಗೆ ಹೇಳುತ್ತಾರೆ: ಮಾಯೆಯಿಂದಾದ ದೇಹದಲ್ಲಿ, ದೇಹವೆಂಬ ನಗರದಲ್ಲಿ, ಅಂದರೆ ಈ ದೇಹವನ್ನು ಒಂದು ನಗರ ಅಂತ ತಗೊಂಡ್ರೆ ಅಥವಾ ಒಂದು ದೇವಾಲಯ ಅಂತ ತಗೊಂಡ್ರೆ, ಈ ದೇಹವನ್ನು ದೇವಾಲಯ ಅಂತ ತಗೊಂಡ್ರೆ, ಹೃದಯದಲ್ಲಿ ಜ್ಯೋತಿ ಸ್ವರೂಪನಾದ ಆತ್ಮಲಿಂಗವನ್ನೇ ಭಗವಂತ ಅಂತ ನಾವು ತಗೊಳ್ಬೇಕು ಅಂತ ಪ್ರ ಮೊದಲನೇದಾಗಿ ಗುರು ಹೇಳ್ತಾ ಇದ್ದಾರೆ. ಅಂದರೆ ಈ ದೇಹವನ್ನು ದೇವಾಲಯ ಅಂತ ನಾವು ಅಂದುಕೊಳ್ಳಬೇಕು, ಇದರಲ್ಲಿರುವ ಹೃದಯವನ್ನು ಗರ್ಭಗುಡಿ ಅಂತ ಅಂದುಕೊಳ್ಳಬೇಕು, ಆ ಹೃದಯದಲ್ಲಿ ಸ್ಥಿತನಾಗಿರುವ ಆತ್ಮವನ್ನು ಆತ್ಮಲಿಂಗ ಅಂತ ತಿಳಿದುಕೊಳ್ಳಬೇಕು ಅಂತ ಭಗ ಗುರುವು ಪ್ರಪ್ರಥಮವಾಗಿ ಉತ್ತರಿಸುತ್ತಾ ಮುಂದೆ ಹೇಳ್ತಾರೆ, ನಾವು ನಮ್ಮಲ್ಲಿರುವ ಭಗವಂತನ ಶಾಸ್ತ್ರದ ಮತ್ತು ಗುರುವಿನ ಬಗ್ಗೆ ಶ್ರದ್ಧೆ ಹಾಗೂ ಚಿತ್ತಶುದ್ಧಿ, ಅಂದರೆ ತಮೋಗುಣ ಇಲ್ಲದ, ರಜೋಗುಣ ಇಲ್ಲದ, ಸಾತ್ವಿಕ ಗುಣಕ್ಕಿಂತ ಮೇಲಾದ ಶುದ್ಧ ಸಾತ್ವಿಕ ಗುಣ ಇದು ಕೂಡಿದ, ಹೀಗೆ ಕೂಡಿದ ಚಿತ್ತಶುದ್ಧಿ ಆಗುತ್ತೆ. ಈ ಚಿತ್ತಶುದ್ಧಿ ಎಂಬ ನೀರಿನಿಂದ ಅಭಿಷೇಕ ಮಾಡಬೇಕು ಎಂದು ಇಲ್ಲಿ ಗುರುವು ಆದೇಶವನ್ನು ಕೊಡ್ತಾ ಇದ್ದಾನೆ. ಅಂದರೆ ಶ್ರದ್ಧೆ ಹಾಗೂ ಚಿತ್ತಶುದ್ಧಿ ಎಂಬ ನೀರಿನಿಂದ ಭಗವಂತನನ್ನು ಅಭಿಷೇಕ ಮಾಡಬೇಕು ಎಂದು ಇಲ್ಲಿ ಗುರುವು ಸ್ಪಷ್ಟವಾದ ಉತ್ತರವನ್ನು ಕೊಡ್ತಾ ಇದ್ದಾರೆ. ಧ್ಯಾನ ಹಾಗೂ ಸಮಾಧಿಗಳೆಂಬ ಹೂವುಗಳಿಂದ ಜನ್ಮರಾಹಿತ್ಯವಾದ ಮೋಕ್ಷ ಪಡೆಯಲು ಅಂತಹ ಹೂವುಗಳನ್ನು ಅರ್ಪಿಸಬೇಕು. ಅಂದರೆ ನಾವು ಮಾಡುವ ಧ್ಯಾನವೇ, ಧ್ಯಾನದಿಂದ ಧ್ಯಾನ ಮಾಡ್ತಾ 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 ಸಮಾಧಿ ಸ್ಥಿತಿಗೆ ಹೋಗ್ತೇವಲ್ಲ, ಈ ಧ್ಯಾನವೇ ಹೂವು ಎಂಬ ಭಾವನೆಯಿಂದ ಅದನ್ನು ಭಗವಂತನಿಗೆ ಅರ್ಪಿಸಬೇಕು ಎಂದು ಇಲ್ಲಿ ಗುರುವು ಹೇಳ್ತಾ ಇದ್ದಾನೆ. ಹಾಗಾದರೆ ದೇವರಿಗೆ ಪೂಜೆ ಮಾಡುವ ಹೂವು ಯಾವುದು ಅಂದರೆ ಧ್ಯಾನವೇ, ಪೂ ಧ್ಯಾನವೇ ಹೂವು ಅಂತ ಬ ಗುರುಗಳು ಹೇಳ್ತಾ ಇದ್ದಾರೆ. ನಾನೇ ಪರಬ್ರಹ್ಮವು ಎಂದು ಭಗವಂತನನ್ನು ನಾವು ಆಹ್ವಾನಿಸಬೇಕು. ಅಂದರೆ ಅಹಂ ಬ್ರಹ್ಮಾಸ್ಮಿ, ಭಗವಂತನು ಯಾರು ಅಂದರೆ ನಾನೇ, ನನ್ನೊಳಗೆ ಪರಮಾತ್ಮ ಇದ್ದಾನೆ ಅಂದರೆ ನಾನೇ ಪರಮಾತ್ಮ. ಆ ನಾನೇ ಅಂದರೆ ಇಲ್ಲಿ ದೇಹ ಅಲ್ಲ, ನಾನೇ ಅಂದರೆ ಇಲ್ಲಿ ಮನಸ್ಸಲ್ಲ, ನಾನೇ ಅಂದರೆ ಇಲ್ಲಿ ಬುದ್ಧಿ ಅಲ್ಲ, ಅಥವಾ ಪಂಚಕೋಶಗಳು ಅಲ್ಲ. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮುಖಮಯ ಕೋಶವೂ ಅಲ್ಲ. ಇಲ್ಲಿ ನಾನೇ ಅಂದರೆ ಚೈತನ್ಯ ರೂಪಿಯಾದ ಭಗವಂತ ಅಂತ ಅರ್ಥ ಮಾಡಿಕೊಂಡು ನಾನೇ ಪರಬ್ರಹ್ಮವು ಎಂದು ತಿಳಿದು ನಾನು ನನ್ನಲ್ಲೇ ಸ್ಥಾಪಿತನಾಗಿದ್ದೇನೆ ಎಂದು ಭಗವಂತನಿಗೆ ಆಸನ ಸಮರ್ಪಿಸಬೇಕು ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತ ನಾವು ತಿಳ್ಕೊಳ್ಳಿಕ್ಕೆ ಹೋದಾಗ, ನಾವು ಅದ್ವೈತ ವೇದಾಂತದಲ್ಲಿ ಅನೇಕ ಮಹಾವಾಕ್ಯಗಳು ಉಪನಿಷತ್ತುಗಳಲ್ಲಿ ಬರುತ್ತೆ. ಆ ಮಹಾವಾಕ್ಯದಲ್ಲಿ ಬರುವುದು ಅಹಂ ಬ್ರಹ್ಮಾಸ್ಮಿ, ನಾನೇ ಪರಬ್ರಹ್ಮ ಅಂತ ಯಾರು ತಿಳಿದುಕೊಳ್ಳುತ್ತಾನೋ ಅವನು ತಾನೇ ಪರಬ್ರಹ್ಮ ಎಂಬ ಆಸ ಆಸನವನ್ನು ಭಗವಂತನಿಗೆ ಕೊಡಬೇಕು. ಅದೇ ಆಸನ ಅಂದರೆ ನಾನೇ ಪರಬ್ರಹ್ಮ ಅಂತ ತಿಳಿದುಕೊಳ್ಳುವುದೇ ಆಸನ ಎಂದು ಗುರುಗಳು ಹೇಳ್ತಾ ಇದ್ದಾರೆ. ನನಗೆ ಯಾವ ಕಲ್ಮಶವಾಗಲಿ ಪಾಪಗಳಾಗಲಿ ಇಲ್ಲವೆಂದು ನಿರ್ಮಲ ಚಿತ್ತವೆಂಬ ನೀರಿನಿಂದ ಭಗವಂತನಿಗೆ ಪಾದ್ಯವನ್ನು ಅರ್ಪಿಸಬೇಕು. ಅಂದರೆ ಕಾಲು ತೊಳೆಯಲು ನೀರನ್ನು ಕೊಡಬೇಕು. ಯಾವುದು ನೀರು? ಅದು ನಮ್ಮ ನಿರ್ಮಲ ಚಿತ್ತ, ನಿರ್ಮಲ ಚಿತ್ತವೇ. ನಾನು ಪಾಪರಹಿತನಾದವನು ಎನ್ನುವ ನಿರ್ಮಲ ಚಿತ್ತವನ್ನೇ ನೀರು ಅಂತ ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಅನಾದಿಯಾದ ಅಜ್ಞಾನವೆಂಬ ನೀರನ್ನು ಭಗವಂತನಿಗೆ ಅರ್ಘ್ಯವೆಂದು ಸಮರ್ಪಿಸುತ್ತಿದ್ದೆ ಸಮರ್ಪಿಸಬೇಕು. ಅಂದರೆ ನಮ್ಮಲ್ಲಿರುವ ಅಜ್ಞಾನವನ್ನೇ ಅರ್ಘ್ಯ ಅಂತ ಭಗವಂತನಿಗೆ ಸಮರ್ಪಿಸಿ ಈ ನಮ್ಮಲ್ಲಿರುವ ಅಜ್ಞಾನವನ್ನು ತೊಲಗಿಸು ಅನ್ನೋ ಭಾವನೆಯಿಂದ ಭಗವಂತನಿಗೆ ಸಮರ್ಪಿಸಬೇಕು ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಇಂದ್ರ ಮತ್ತು ಇಂದ್ರಾದಿ ದೇವತೆಗಳು ಮತ್ತು ಬೇರೆಯವರು ಪರಬ್ರಹ್ಮದ ಆನಂದವೆಂಬ ಸಮುದ್ರದಿಂದ, ಪರಬ್ರಹ್ಮ ಅಂದ್ರೇನು? ಪೂರ್ತಿಯಾದ ಆನಂದ ಅಂತ ಒಂದು ದೊಡ್ಡ ಸಮುದ್ರ ಅಂತ ತಿಳ್ಕೊಂಡ್ರೆ, ಆ ಸಮುದ್ರದಿಂದ ಒಂದೇ ಒಂದು ಹನಿ ಅಮೃತವೆಂಬ ಆನಂದವನ್ನು ಇಂದ್ರ ಇಂದ್ರನು ಸೇವಿಸುತ್ತಾ ಇದ್ದು ಸೇವಿಸುತ್ತಾ ಇದ್ದಾನೆ. ನಾವು ಸಹ ಆ ಪರಬ್ರಹ್ಮವದವನ್ನೇ ಆಚಮನ ಮಾಡಬೇಕು, ಮಾನಸಿಕವಾಗಿ ಆಚಮನ ಮಾಡಬೇಕು ಎಂದು ಇಲ್ಲಿ ಗುರು ಹೇಳ್ತಾ ಇದ್ದಾರೆ. ನಾನು ಚೈತನ್ಯ ಸ್ವರೂಪವು ಸರ್ವಸಾಕ್ಷಿ ಎಂಬ ಬಟ್ಟೆಯನ್ನು ಪರಬ್ರಹ್ಮಕ್ಕೆ ಅರ್ಪಿಸಬೇಕು. ಅಂದರೆ ಇಲ್ಲಿ ನಾವು ಮನಸ್ಸಲ್ಲಿ ಏನು ಭಾವನೆ ಮಾಡಬೇಕು? ನಾನು ದೇಹ, ಮನಸ್ಸು, ಬುದ್ಧಿ ಅಲ್ಲ, ನಾನು ಚೈತನ್ಯ ಸ್ವರೂಪನು ಮತ್ತು ಸರ್ವಸಾಕ್ಷಿ ಎಂದು ಭಾವನೆಯನ್ನು ಮಾಡಿದರೆ ಅದೇ ನಾವು ಭಗವಂತನಿಗೆ ಕೊಡುವ ವಸ್ತ್ರವಾಗುತ್ತದೆ ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ತಮೋಗುಣ, ರಜೋಗುಣ, ಸಾತ್ವಿಕ ಗುಣಗಳ ಗುಣಗಳಿಂದ ಕೂಡಿದ ಈ ಮೂರು ಗುಣಗಳಿಂದ ಕೂ ಒಟ್ಟಿಗೆ ಮಾಡಿದರೆ ಒಂದು ಹಾರ ಆಗತ್ತೆ. ಆ ಆ ಹಾರವನ್ನೇ ಭಗವಂತನಿಗೆ ಹಾಕುವ ಮಾಲೆ ಅಥವಾ ಯಜ್ಞೋಪವೀತ ಎಂದು ತಿಳಿದು ಹಾಕಬೇಕು. ಹಾಗಾದರೆ ಭಗವಂತನಿಗೆ ನಾವು ಪೂಜೆಯಲ್ಲಿ ಯಜ್ಞೋಪವೀತವನ್ನು ಅರ್ಪಿಸ್ತೇವಲ್ವ, ಇಲ್ಲಿ ಮಾನಸಿಕ ಪೂಜೆಯಲ್ಲಿ ತಮೋಗುಣ, ರಜೋಗುಣ, ಸಾತ್ವಿಕ ಗುಣಗಳೆಂಬ ಹೂ ಸಾತ್ವಿಕ ಗುಣಗಳಿಂದ ಕೂಡಿದ ದಾರವೇ ಯಜ್ಞೋಪವೀತ ಎಂದು ತಿಳಿಯಬೇಕು ಎಂದು ಗುರುಗಳು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಾಗಾದರೆ ಶ್ರದ್ಧೆ ಅನ್ನುವ ನಿರ್ಮಲವಾದ ನಾವು ದೇಹವನ್ನೇ ದೇವಾಲಯ ಅಂತ ತಿಳ್ಕೊಂಡು ಆ ದೇವಾಲಯದಲ್ಲಿರುವ ಹೃದಯವೇ ಗರ್ಭಗುಡಿ ಅಂತ ತಿಳ್ಕೊಂಡು ಆ ಹೃದಯದಲ್ಲಿರುವ ಆತ್ಮನೇ ಆತ್ಮಲಿಂಗ ಅಂತ ತಿಳ್ಕೊಂಡು ನಾವು ಭಗವಂತನನ್ನು ಪ್ರತಿಷ್ಠಾಪಿಸಬೇಕು ಅಂತ ಆಯಿತು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್ ಏನಾಯಿತು? ಶ್ರದ್ಧೆ ಅನ್ನುವುದು ಮತ್ತು ನಿರ್ಮಲ ಚಿತ್ತ ಅನ್ನುವುದು ಅನ್ನುವ ನೀರಿನಿಂದ ಭಗವಂತನಿಗೆ ಅಭಿಷೇಕ ಮಾಡಬೇಕು ಅಂತ ಆಯಿತು ಎರಡನೇ ಪಾಯಿಂಟು. ಮೂರನೇ ಪಾಯಿಂಟ್ ಏನಾಯಿತು? ಧ್ಯಾನವನ್ನೇ ನಾವು ನಾವು ಮಾಡುತ್ತಿರುವ ಧ್ಯಾನವನ್ನೇ ನಾವು ಅರ್ ಭಗವಂತನಿಗೆ ಅರ್ಪಿಸುವ ಹೂವುಗಳು ಎಂದು ನಾವು ತಿಳಿದುಕೊಳ್ಳಬೇಕು. ನಾವು ಧ್ಯಾನ ಮಾಡ್ತೇವಲ್ಲ, ಅದನ್ನೇ ನಾವು ಭಗವಂತನಿಗೆ ಅರ್ಪಿಸುವ ಹೂವುಗಳು ಎಂದು ತಿಳಿದುಕೊಂಡು ನಾವು ಧ್ಯಾನವನ್ನು ಮಾಡಿದರೆ ಅದು ಭಗವಂತನಿಗೆ ಸಮರ್ಪಣೆ ಆಗುತ್ತದೆ ಎಂದು ಗುರು ಹೇಳ್ತಾ ಇದ್ದಾನೆ. ಹೀಗೆ ನಾವು ಸಮಸ್ಥಿತಿಯಲ್ಲಿದ್ದು ಭಗವಂತನ ಚಿಂತನೆ ಮಾಡುವುದೇ ಮಾಡುವುದೇ ಒಂದು ಹೂವುಗಳು, ಧ್ಯಾನವೇ ಹೂವುಗಳು ಎಂದು ಹೇಳುತ್ತಾ ಮುಂದುವರಿದು ಗುರುಗಳು ಹೇಳ್ತಾ ಇದ್ದಾರೆ, ನಾನು ದೇಹಾದಿಗಳಲ್ಲ, ಆತ್ಮಸ್ವರೂಪಿಯಾದ ಭಗವಂತನೇ ನಾನು ಎಂಬ ದೃಢವಾದ ಜ್ಞಾನವೇ ನಾವು ಅವನನ್ನು ಆವಾಹನೆ ಮಾಡುವುದೆಂದು ತಿಳಿದುಕೊಳ್ಳಬೇಕು. ಅಂದರೆ ನಾನು ಪರಬ್ರಹ್ಮ ಸ್ವರೂಪಿ ಅನ್ನುವ ದೃಢವಾದ ಮನಸ್ಸಿನ ನಿಶ್ಚಲವೇ ಆವಾಹನೆ ಮಾಡುವುದು ಎಂದು ಇಲ್ಲಿ ಭಗವ ಗುರುವು ಶಿಷ್ಯನಿಗೆ ಹೇಳ್ತಾ ಇದ್ದಾನೆ. ಭಗವಂತನ ಅಧಿಷ್ಠಾನ ನಾನೇ ಎಂದು ತಿಳಿದುಕೊಳ್ಳುವುದೇ ಭಗವಂತನಿಗೆ ಕೊಡುವ ಆಸನ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಒಟ್ಟಾರೆ ಅರ್ಥ ಏನು? ಅಧಿಷ್ಠಾನವೂ ನಾನೇ, ಅಂದರೆ ಆ ಭಗವಂತನೇ ನಾನು ಅಂದ ಮೇಲೆ ಅದರಲ್ಲಿ ಎಲ್ಲ ಬಂತು ಅಂತ ಹೇಳ್ತಾ ಇದ್ದಾರೆ. ನನಗೆ ಪುಣ್ಯ ಪಾಪಗಳ ಸಂಘವಿಲ್ಲ ಎಂದು ತಿಳಿದುಕೊಳ್ಳುವುದು, ತಮೋ ರಜೋ ಸಾತ್ವಿಕ ಗುಣಗಳ ಸಂಘವಿಲ್ಲ ಎಂಬ ಭಾವನೆಯೇ ಭಗವಂತನಿಗೆ ಕೊಡುವ ಪಾದ್ಯವಾಗಿದೆ ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಅನಾದಿಯಾಗಿ ಬಂದ ಅಜ್ಞಾನವನ್ನು ಜ್ಞಾನದಿಂದ ಕಳೆದುಕೊಳ್ಳುವುದೇ ಭಗವಂತನಿಗೆ ಅರ್ಪಿಸುವ ಅರ್ಘ್ಯ ಅಂತ ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಪರಮಾತ್ಮನ ಬ್ರಹ್ಮಾನಂದವೆಂಬ ಸಮುದ್ರದಿಂದ ಒಂದು ಹನಿಯನ್ನು ಸೇವಿಸಿ ದೇವತೆಗಳ ಒಡೆಯನಾದ ಇಂದ್ರನು ಹೇಗೆ ಸದಾ ಆನಂದವನ್ನಾಗಿರುತ್ತಾನೋ ಅದೇ ಬ್ರಹ್ಮಾನಂದವನ್ನು ಧ್ಯಾನ ಮಾಡಿ ನಾವು ಅನುಭವಿಸುವುದೇ ಪರಬ್ರಹ್ಮನಿಗೆ ಮಾಡುವ ಅಭಿಷೇಕವೆಂದು ಗುರುಗಳು ಹೇಳ್ತಾ ಇದ್ದಾರೆ. ನನ್ನ ಚೈತನ್ಯ ಶಕ್ತಿಯನ್ನು ಅಂದರೆ ಆತ್ಮಶಕ್ತಿಯ ಪೂರ್ತಿಯಾಗಿ ನಾನಾ ಉಪಾಧಿಗಳಿಂದ ಬಿಡಿಸಿಕೊಂಡು, ಯಾವುದು ನಾನಾ ಉಪಾಧಿಗಳು ಅಂದರೆ ಆತ್ಮನಿಗಿರೋದು ದೇಹ, ಮನಸ್ಸು, ಬುದ್ಧಿ, ಅಂತಃಕರಣ ಎಂಬ ನಾನಾ ಉಪಾಧಿಗಳಿಂದ ಬಿಡಿಸಿಕೊಂಡು ಆತ್ಮಜ್ಯೋತಿಯೇ ನಾನು ಎಂದು ತಿಳಿಯುವುದೇ ಭಗವಂತನಿಗೆ ತೋರಿಸುವ ಧೂಪದೀಪಗಳಾಗಿವೆ ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ನಾನು ಆತ್ಮನೇ ಎಂದು ತಿಳಿದುಕೊಳ್ಳುವುದೇ ಭಗವಂತನಿಗೆ ಅರ್ಪಿಸುವ ಬಟ್ಟೆ ಎಂದು ಇಲ್ಲಿ ಶಿಷ್ಯನಿಗೆ ಗುರುಗಳು ಹೇಳ್ತಾ ಇದ್ದಾರೆ. ತಮೋಗುಣ, ರಜೋಗುಣ, ಸತ್ವಗುಣಗಳನ್ನು ಜೋಡಿಸುವ ದಾರವೇ ಯಜ್ಞೋಪವೀತ ಅಂತ ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಈ ಪ್ರಪಂಚವು ಅನೇಕ ವಾಸನೆಗಳಿಂದ ಅಂದರೆ ರಾಗ ದ್ವೇಷಗಳಿಂದ ಕೂಡಿದೆ. ಇಂತಹ ಪ್ರಪಂಚವನ್ನು ಭಗವಂತನು ಧಾರಣೆ ಮಾಡಿದ್ದಾನೆ ಎನ್ನುವ ಧ್ಯಾನವೇ ಪರಮಾತ್ಮನಿಗೆ ಹಚ್ಚುವ ಗಂಧವಾಗಿದೆ ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ರಜೋಗುಣ, ತಮೋಗುಣ, ಸಾತ್ವಿಕ ಗುಣಗಳನ್ನು ತ್ಯಾಗ ಮಾಡಿ ಶುದ್ಧ ಸಾತ್ವಿಕದಲ್ಲಿ ನಾವು ಇರಬೇಕು. ಹಾಗಾಗಿ ರಜೋಗುಣ, ತಮೋಗುಣ, ಸಾತ್ವಿಕ ಗುಣಗಳನ್ನು ತ್ಯಾಗ ಮಾಡುವುದೇ ಭಗವಂತನಿಗೆ ಅರ್ಪಿಸುವ ಅಕ್ಷತೆಯಾಗಿದೆ ಅಂತ ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಹೀಗೆ ಆತ್ಮಲಿಂಗವನ್ನು ಹೃದಯದಲ್ಲಿ ಪೂಜಿಸುವುದೇ ಅಥವಾ ಧ್ಯಾನಿಸುವುದೇ ಜೀವನ್ಮುಕ್ತನ ಲಕ್ಷಣವಾಗಿರುತ್ತದೆ ಎಂದು ಇಲ್ಲಿ ಗುರುಗಳು ಸ್ಪಷ್ಟಪಡಿಸ್ತಾ ಇದ್ದಾರೆ. ಈಶ್ವರ, ಗುರು ಮತ್ತು ಆತ್ಮ ಈ ಮೂರರಲ್ಲಿ ಭೇದ ಕಾಣದಿರುವುದೇ ನಾವು ಭಗವಂತನಿಗೆ ಅರ್ಪಿಸುವ ಬಿಲ್ವಪತ್ರೆಯಾಗಿದೆ ಎಂದು ಇಲ್ಲಿ ಗುರುಗಳು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈ ಅಂತರಿಕ್ಷದಲ್ಲಿ ಅನೇಕ ಬ್ರಹ್ಮಾಂಡಗಳಿವೆ.
ಈ ಎಲ್ಲ ಬ್ರಹ್ಮಾಂಡಗಳೇ ಭಗವಂತನಿಗೆ ಅರ್ಪಿಸುವ ನೈವೇದ್ಯವಾಗಿದೆ ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಜನ್ಮ ಮೃತ್ಯುಗಳಲ್ಲಿ ಮೃತ್ಯುವಾಗುವುದೇ ಅಂದರೆ ಲಯವಾಗುವುದೇ ಭಗವಂತನಿಗೆ ಅರ್ಪಿಸುವ ಸೇಚನವಾಗಿದೆ. ಅಂದರೆ ನೈವೇದ್ಯದ ನಂತರ ಭಗವಂತನಿಗೆ ಅರ್ಪಿಸುವ ಒಂದು ಕ ಕ ಶುದ್ಧ ಉದ್ಧರಣೆ ನೀರಾಗಿದೆ ಎಂದು ಇಲ್ಲಿ ಭಗವಂತ ಹೇಳುತ್ತಾ, ನೀರು ಎಂದರೆ ಈ ಕೈ ತೊಳೆ ಭಗವಂತನಿಗೆ ಕೈ ತೊಳೆಯಲು ಕೊಡುವ ನೀರೆಂದರೆ ನಮ್ಮ ಅಜ್ಞಾನವನ್ನೇ ನಾವು ಕಳೆದುಕೊಳ್ಳಬೇಕು ಎಂದು ಭಾವನೆ ಮಾಡುವುದೇ ಭಗವಂತನಿಗೆ ಕೊಡುವ ನೀರಾಗಿದೆ. ಹಾಗಾಗಿ ನಾವು ಜ್ಞಾನ ಸ್ವರೂಪಗಳಾಗಲು ಸಹಾಯವಾಗುತ್ತದೆ ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ನಮ್ಮ ರಾಗಗಳನ್ನೇ ಅಂದರೆ ಅಟ್ಯಾಚ್ಮೆಂಟ್ಗಳನ್ನೇ ತಾಂಬೂಲವನ್ನಾಗಿ ನಾವು ಅರ್ಪಿಸಬೇಕು ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ನೀರಾಜನವೆಂದರೆ ನಾನು ಬ್ರಹ್ಮ ಎಂಬ ಜ್ಞಾನವಿಲ್ಲದನ್ನೇ ಭಗವಂತನಿಗೆ ನೀರಾಂಜನವಾಗಿ ಸಮರ್ಪಿಸುತ್ತಿದ್ದೇನೆ. ಅಂದರೆ ನಾವು ಪರಬ್ರಹ್ಮ ಸ್ವರೂಪಿಗಳು ಎಂಬ ಜ್ಞಾನ ನಮಗಿಲ್ಲ, ಆಗ ಅಜ್ಞಾ ಅದು ಅಜ್ಞಾನವಿದೆ. ಆ ಅಜ್ಞಾನವನ್ನೇ ನೀರಾಂಜನವಾಗಿ ಭಗವಂತನಿಗೆ ಸಮರ್ಪಿಸುತ್ತಾ ಇದ್ದೇವೆ. ಅದರಿಂದಾಗಿ ನಮಗೆ ಏನುಂಟಾಗಲಿ ಅಂದರೆ ನಾನು ಪರಬ್ರಹ್ಮ ಸ್ವರೂಪವೇ ಎನ್ನುವ ಜ್ಞಾನ ನಮಗೆ ಉಂಟಾಗಲಿ ಎನ್ನು ಎಂದು ಗುರುಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಇದರಿಂದಾಗಿ ಹೀಗೆ ಅರ್ಪಿಸುವುದರಿಂದಾಗಿ ಜೀವಾತ್ಮನಾದ ನಾನೇ ಪರಬ್ರಹ್ಮ ಸ್ವರೂಪಿಯಾದ ಚೈತನ್ಯವಾದ ಆತ್ಮ ಎನ್ನುವ ಜ್ಞಾನ ಬರಲಿ ಎನ್ನುವ ಉದ್ದೇಶದ ಇದೆ ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಈ ಜಗತ್ತಿಗೆ ಅನೇಕ ವಿಧವಾದ ಚರಾಚರ ವಸ್ತುಗಳನ್ನೇ ಒಟ್ಟುಗೂಡಿಸಿ, ಚರ ಅಂದರೆ ಚಲಿಸುವ, ಚರ ಇಲ್ಲದಿರುವ ವಸ್ತುಗಳನ್ನು ಒಟ್ಟುಗೂಡಿಸಿ ಭಗವಂತನಿಗೆ ಹೂವಿನ ಮಾಲೆಯಾಗಿ ಅರ್ಪಣೆ ಮಾಡಬೇಕು. ಅಂದರೆ ಈ ಜಗತ್ತಿನಲ್ಲಿರುವ ಚರಾಚರ ವಸ್ತುಗಳೇ ಭಗವಂತನಿಗೆ ನಾವು ಅರ್ಪಿಸುವ ಹೂಮಾಲೆಯಾಗಿದೆ ಎಂದು ತಿಳಿಯಬೇಕು. ಪೂರ್ಣ ಆನಂದ ಸ್ವರೂಪನಾದ ಭಗವಂತನೇ ನಾನು ಎಂಬ ಧ್ಯಾನವೇ ನಾವು ಭಗವಂತನಿಗೆ ಅರ್ಪಿಸುವ ಹೂಗಳಾಗಿದೆ ಎಂದು ಇಲ್ಲಿ ಗುರುಗಳು ಹೇಳುತ್ತಾ, ಈ ಭಗವಂತನಿಗೆ ಮಾಡುವ ಪ್ರದಕ್ಷಿಣೆ ಎಂದರೆ ಇಡೀ ಬ್ರಹ್ಮಾಂಡವೇ ಭಗವಂತನ ಸುತ್ತ ಸುತ್ತುತ್ತಾ ಇದೆ, ಅದರಲ್ಲಿ ನಾನು ಒಬ್ಬನಾಗಿದ್ದೇನೆ ಎಂದು ಎಂದು ತಿಳಿಯುವುದೇ ನಾವು ಭಗವಂತನಿಗೆ ಅರ್ಪಿಸುವ ಪ್ರದಕ್ಷಿಣೆ ಎಂದು ಗುರುಗಳು ಹೇಳ್ತಾ ಇದ್ದಾರೆ. ಇಲ್ಲಿರುವುದು ಒಂದೇ, ಅದೇ ಪರಬ್ರಹ್ಮ ತತ್ವ. ಇಲ್ಲಿರುವುದು ಒಂದು ಮಾತ್ರ, ಯಾವುದೊಂದು ಪರಬ್ರಹ್ಮ ತತ್ವ ಅಥವಾ ಆತ್ಮತತ್ವ. ಆ ಪರಮಾತ್ಮನೇ ನಾನು ಎಂದು ತಿಳಿಯುವುದೇ ದೇವರಿಗೆ ಮಾಡುವ ನಮಸ್ಕಾರವಾಗಿದೆ ಎಂದು ಗುರುಗಳು ಶಿಷ್ಯನಿಗೆ ಉಪದೇಶಿಸ್ತಾ ಇದ್ದಾರೆ. ಭಗವಂತನ ನಾಮಕೀರ್ತನೆ ಅರ್ಪಿಸುವುದೆಂದರೆ ಶಾಸ್ತ್ರಗಳಲ್ಲಿ ವೇದಗಳಲ್ಲಿ ಹೇಳಿದ ಸತ್ಕ್ರಿಯೆಗಳನ್ನು ಮಾಡುವುದು, ಅದೇ ನಾವು ಭಗವಂತನಿಗೆ ಮಾಡುವ ಕೀರ್ತನೆಗಳು ಎಂದು ಇಲ್ಲಿ ಗುರುಗಳು ಹೇಳ್ತಾರೆ. ಶ್ರವಣ ಎಂದರೆ ಆತ್ಮನ ಬಗೆಗಿನ ವಿಚಾರ ಕೇಳುವುದೇ ಶ್ರವಣವಾಗಿದೆ. ಮನನಂ ಎಂದರೆ ಪದೇ ಪದೇ ಆತ್ಮನ ಅಥವಾ ಪರಬ್ರಹ್ಮದ ವಿಚಾರವನ್ನು ಮಾ ಚಿಂತನೆ ಮಾಡುವುದೇ ಮನನವಾಗಿದೆ. ನಿಧಿಧ್ಯಾಸನವೆಂದರೆ ಭಗವಂತನು ಕೊಟ್ಟ ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿಗಳನ್ನು ಉಪಯೋಗಿಸಿಕೊಂಡು ನಾನು ಆತ್ಮ ಎಂದು ತಿಳಿದುಕೊಳ್ಳಲು ಪ್ರಯತ್ನಿಸುವುದೇ ನಿಧಿಧ್ಯಾಸನವಾಗಿದೆ. ಹಾಗಾಗಿ ಇಂತಹ ಶ್ರವಣ, ಮನನ, ನಿಧಿಧ್ಯಾಸವನ್ನು ಭಗವಂತನಿಗೆ ಅರ್ಪಣೆ ಮಾಡಬೇಕು ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಎಲ್ಲ ಅಧ್ಯಾಸಗಳಿಂದಲೂ ಅಂದರೆ ಮಿಥ್ಯಾಜ್ಞಾನದಿಂದ ಬಿಡುಗಡೆ ಹೊಂದುವುದೇ ಆತ್ಮನಿಷ್ಠ ನಿಷ್ಠೆಯಾಗಿದೆ ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಎಲ್ಲ ಭ್ರಾಂತಿಗಳಿಂದ ಬಿಡುಗಡೆ ಹೊಂದಿ ಜೀವ ಬ್ರಹ್ಮೈಕ್ಯವನ್ನು ಅನುಭವಿಸುವುದೇ ಸಮಾಧಿಯಾಗಿದೆ ಎಂದು ಹೇಳುತ್ತಾ, ಹೀಗೆ ಸಮಾಧಿಯಿಂದ ಆತ್ಮಜ್ಞಾನವನ್ನು ಹೊಂದಿ ಹಿಂದಿರುಗುವುದೇ ದೇವರ ಪ್ರಸಾದ ಎಂದು ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಅಂದರೆ ದೇವರ ಪ್ರಸಾದ ಅಂದರೆ ಏನು? ಜೀವಾತ್ಮ ಪರಮಾತ್ಮ ಎಲ್ಲ ಒಂದೇ, ಇಲ್ಲಿ ಭೇದವಿಲ್ಲ ಎಂದು ತಿಳಿಯುವುದೇ. ತಿಳಿದು ಬಂದಾಗ ನಾವು ಹೀಗೆಲ್ಲ ಮಾಡುವಾಗ ತಿಳಿದು ಬರುತ್ತೆ, ಅದೇ ನಮಗೆ ಸಿಗುವ ಪ್ರಸಾದ ಎಂದು ಇಲ್ಲಿ ಹೇಳುತ್ತಾ ಗುರುಗಳು, ಇದರಿಂದಾಗಿ ಎಲ್ಲ ವಾಸನೆಗಳು ಹೋಗಿ ಜನ್ಮ ಕಾರಣಗಳು ಇಲ್ಲವಾಗುತ್ತವೆ, ಮೋಕ್ಷಾನಂದವೇ ಸಿಗುತ್ತದೆ ಎಂದು ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಈ ವಿಡಿಯೋವನ್ನು ಅರ್ಥ ಮಾಡಿಕೊಳ್ಳಬೇಕಾದ್ರೆ ಸ್ವಲ್ಪ ವೇದಾಂತದ ವಿಚಾರಗಳು ಗೊತ್ತಿರಬೇಕು. ವೇದಾಂತದ ವಿಚಾರಗಳು ಗೊತ್ತಿದ್ದಾಗ ಇಲ್ಲಿ ನಿಮಗೆ ಆತ್ಮತತ್ವ, ಪರಬ್ರಹ್ಮ ತತ್ವದ ವಿಚಾರಗಳು ಗೊತ್ತಿದ್ದಾಗ ಈ ವಿಷಯಗಳು ಅರ್ಥವಾಗುತ್ತಾ ಹೋಗುತ್ತವೆ. ಹಾಗಾಗಿ ಒಟ್ಟಾರೆ ಈ ಚಿಂತನೆ ಹೇಗಿದೆ ಎಂದರೆ, ನಾವು ನಿರ್ಗುಣ ಮಾನಸ ಪೂಜೆಯನ್ನು ಮಾಡುವಾಗ ಭಗವಂತನನ್ನು ಹೇಗೆ ಪೂಜೆ ಮಾಡಬೇಕು, ಎಲ್ಲಿ ಮನಸ್ಸಿನಲ್ಲೇ ಹೇಗೆ ಪೂಜೆ ಮಾಡಬೇಕು ಎನ್ನುವುದನ್ನು ಇಲ್ಲಿ ಅದ್ವೈತ ವೇದಾಂತದ ಪ್ರಕಾರ ಗುರುಗಳು ಹೇಳ್ತಾ ಇದ್ದಾರೆ. ಹಿಂದಿನ ಒಂದು ವಿಡಿಯೋದಲ್ಲಿ ನೀವು ಶಿವಮಾನಸ ಪೂಜೆ ಅನ್ನೋ ಒಂದು ವಿಡಿಯೋವನ್ನು ಮಾಡಿದ್ದೆ. ಅಲ್ಲಿ ಸಗುಣ ರೂಪಿಯಾದ ಭಗವಂತನನ್ನು, ಅಂದರೆ ಭಗವಂತನ ಮೂರ್ತಿಯನ್ನು ನಾವು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ಹೇಗೆ ಪೂಜೆ ಮಾಡಬೇಕು ಎಂದು ಶಿವಮಾನಸ ಪೂಜೆಯಲ್ಲಿ ನಾವು ನೋಡಿದ್ದೆವು. ಇಲ್ಲಿ ನಾವು ನೋಡುತ್ತಾ ಇರುವುದು ನಿರ್ಗುಣನಾದ, ಆಕಾರವಿಲ್ಲದ ಭಗವ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನು ಮನಸ್ಸಿನಲ್ಲಿ ಪೂಜೆ ಮಾಡುವುದು ಹೇಗೆ ಎಂದು. ಇಷ್ಟು ಈ ವಿಡಿಯೋದ ಒಟ್ಟಾರೆ ಸಾರಾಂಶ ಆಗಿದೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಕೃಷ್ಣಂ ವಂದೇ ಜಗದ್ಗುರುಂ. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು.